ಎಲ್ಲರಿಗೂ ನಮಸ್ಕಾರಪ್ಪ. ನಮ್ಮ ಮಂದಿಗೆ ನಾನು ನಿಮ್ಮ ಉಡಾಳ ಮಂಜ. ಇವತ್ತು ನಂದು ಫಸ್ಟ್ ಬ್ಲಾಗ್ ಐತಿ, ಎಕ್ಸ್ಪ್ಲೋರ್ ಬ್ಲಾಗ. ನಿಮ್ಗೆ ಸಪೋರ್ಟ್ ಬೇಕ್ರಿ. ನಾ ಇವತ್ತು ಒಂದು ಸ್ಪೆಷಲ್ ಜಾಗಕ್ಕೆ ಬಂದನ್ರಿ. ಎಲ್ಲಿಪ್ಪ ಅಂತ ಕೇಳ್ತೀರಿ? ರಾಮಲಿಂಗಕ್ಕೆ. ಈ ಜಾಗದ ಸ್ಪೆಷಾಲಿಟಿ ನಿಮ್ಗೆ ಹೇಳ್ತಾನೆ ಬರ್ರಿ. ನಮ್ಮ ಶ್ರೀರಾಮ್ ಅವರು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಿರ. ಆ ಟೈಮ್ ಒಳಗೆ ಇಲ್ಲಿ ಅಂದ್ರೆ ಹದಿನಾಲ್ಕು ವರ್ಷ ಲಾಸ್ಟ್ ಮೂಮೆಂಟ್, ಆ ಟೈಮ್ ಒಳಗೆ ಇಲ್ಲಿ ಬಂದಿರ. ಅವ್ರು ಬಂದಂತ ಹೋದಂಥ ಅವ್ರು ಬಾಣ ಹೊಡೆದಾರ ಇಲ್ಲಿ. ಆ ಬಾಣ ಹೊಡೆದ ಸ್ಥಳದಾಗ ಇಪ್ಪತ್ನಾಲ್ಕು ತಾಸು ಹನ್ನೆರಡು ತಿಂಗಳ ನೀರು ಸುರಿತಿರ್ತೈತಿ. ಶ್ರೀರಾಮ್ ಅವರು ವನವಾಸಕ್ಕೆ ಹೋದಾಗ ಹದಿನಾಲ್ಕು ವರ್ಷ ಒಳಗೆ ಇಲ್ಲಿ ಲಾಸ್ಟ್ ಮೂಮೆಂಟ್ ಒಳಗೆ ಇಲ್ಲಿ ಬಂದಿರ. ಆ ಬಂದಂಥ ತೀರ್ಥಕ್ಷೇತ್ರಕ್ಕೆ ನಾವು ಇವತ್ತು ಬಂದೆವು. ಒಳಗೆ ಹೋಗೋಣ ಬರ್ರಿ. ಇದೈತಿ ಮೇನ್ ಡೋರ, ಹೋಗೋಣ ಬರ್ರಿ ಒಳಗೆ. ಪ್ರಭು ಶ್ರೀರಾಮ್ ಅವರ ವನವಾಸಕ್ಕೆ ಹೋದ ಟೈಮ್ ಒಳಗೆ ಇಲ್ಲಿ ಬಂದಿರ. ಆ ಟೈಮ್ ಒಳಗೆ ಅವ್ರ ಜೊತೆ ಇದ್ದಂಥ ಸಪ್ತ ಋಷಿಗಳು ಅಂದ್ರೆ ಅವರ ಇವರ. ಈ ಗುಡಿ ಆವರಣ ಒಳಗೆ ಒಂದು ವಿಠ್ಠಲ್ ರುಕ್ಮಿಣಿ ಗುಡಿ ಐತಿ.
ಇಲ್ಲಿಂದ್ರನ ಮೇನ್ ಗುಡಿ ಒಳಗೆ ಹೋಗಕ ಎಂಟ್ರಿ ಆದೈತಿ. ಈ ಗುಡಿ ಭಾಳ ಹಳೆ ಕಾಲದೈತಿ ಬೈ. ಕಂಬದ ನೋಡಬಹುದು ನೀವು. ಇಲ್ಲಿ ಒಳಗೆ ನೀರು ಬೀಳೋ ಸೌಂಡ್ ಕೇಳ್ರಿ.
ಪ್ರಭು ರಾಮಚಂದ್ರ ಕಾಲದಾಗ ಪ್ರಭು ವನವಾಸ ಯಾವಾಗ ಹೋದಿಲ್ಲ, ಅವಾಗ ಇಲ್ಲಿ ಬಂದು ತಪಸ್ಸರ ಮಾಡಿ ಶಿವಲಿಂಗ ಉತ್ಪನ್ನ ಆಗೈತಿ. ಶಿವಲಿಂಗ ಉತ್ಪನ್ನ ಆಗಾನ ಇದ ಶಿವಲಿಂಗ ಪೂಜೆ ಸಂಬಂಧ ಬಾ ಅಗ್ನಿಬಾಣ ಹೊಡೆದ ನೀರು ತೆಗ್ದ. ಗಂಗಾ, ಯಮುನಾ, ಸರಸ್ವತಿ ಮೂರು ಹೊಳಿ ನೀರು ಅದಾವ ಇವು. ಇವು ಸತತ ಹಿಂಗೆ ಕಾಯಂ ಇಪ್ಪತ್ನಾಲ್ಕು ತಾಸು ಹಿಂಗೆ ಬರ್ತಾವೆ ಗುಡ್ ಗುಡದ ಮ್ಯಾಗ. ಇವ ನೀರು ಪೂಜೆ ಸಂಬಂಧ, ಇವ ನೀರ ತೀರ್ಥ ಸಂಬಂಧ ಇದ ನೀರು ಕೊಡ್ತೇವೆ ರೀ. ಇಲ್ಲಿ ಶಿವಲಿಂಗ ಮ್ಯಾಗ ಗಣೇಶ ಆಕಾರ, ನೀರು ಬಿದ್ದ ಗಣೇಶ ಆಕಾರ ತಯಾರಾಗೈತ್ರಿ. ಐದು ಫುಟ್ ನಾಗರ ಹಾವು ಫಣಿ ತಯಾರಾಗ್ಯಾವ. ಈ ಸ್ವಯಂಭೂ ಶಿವಲಿಂಗ ಐತ್ರಿ. ಇಲ್ಲಿ ಪಾರ್ವತಿ ಮತ್ತು ಇದೆಲ್ಲ ಸ್ವಯಂಭೂ ಇದಾವ್ರಿ. ಎಲ್ಲ ಸ್ವಯಂಭೂ ಶಿವಲಿಂಗ ಐತಿ. ಮತ್ತು ಇದ್ರ ಮಹತ್ವ ದಕ್ಷಿಣ ಕಾಶಿ ಅಂತ ಹೇಳಿ ಇದು ಗುರುತಾಗೈತ್ರಿ ಈ ಶಿವಲಿಂಗ.
ದಕ್ಷಿಣ ಕಾಶಿ ಅಂತ ಕರಿಬೋದು ಈ ರಾಮಲಿಂಗಕ್ಕಂತ ಗುರುಗಳು ಹೇಳಿದ್ರಿ. ಈಗ ಈ ಗುಹೆ ಒಳಗಿನ ಶಿವಲಿಂಗ ಜೊತೆ ಶ್ರೀ ವೀರಭದ್ರೇಶ್ವರ ಮೂರ್ತಿ, ಕಾಲಭೈರವ ಮೂರ್ತಿ, ಶ್ರೀ ಗಣೇಶ ಮೂರ್ತಿ ಮತ್ತು ಪಾರ್ವತಿ ಮೂರ್ತಿ ಅದಾವ. ಎಲ್ಲ ಸ್ವಯಂಭೂ ಅದಾವ.
ನಾವು ನೀವು ಒಳಗೆ ನೋಡಿದ್ ನೋಡಿ, ಈಗ ಬಾ ನೋಡಿದ ಜಾಗ ಒಳಗೆ ಕಂಟಿನ್ಯೂ ಇಪ್ಪತ್ನಾಲ್ಕು ತಾಸು ಹನ್ನೆರಡು ತಿಂಗಳು ನೀರು ಬೀಳ್ತಾವೆ ಆ ಕಲ್ಲು ಒಳಗೆ. ಆ ಕಲ್ಲು ಒಳಗಿಂದ ನೀರು ಎಲ್ಲಿ ಹೋಗ್ತೈತಪ್ಪ ಅಂತಂದ್ರೆ ಇಲ್ಲಿ ಬರ್ತೈತಿ. ಇಲ್ಲಿ ಬಂದಿದ್ದ ನೀರು ಎಲ್ಲಿ ಹೋಗ್ತೈತಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈ ಸ್ಥಳ ಏನು ಭಾಳ ದೂರ ಇಲ್ಲ ಬೈ, ಇಲ್ಲೇ ಕೊಲ್ಲಾಪುರ ಜಿಲ್ಲಾ ಒಳಗೆ ಹಾತ್ಕಲಂಗಲಿ ಅಂತ ತಾಲೂಕು ಐತಿ. ಆ ತಾಲೂಕು ಒಳಗೆ ಅಳತಿ ಅಂತ ಊರೈತಿ. ಆ ಅಳತಿ ಊರೊಳಗೆ ಈ ತೀರ್ಥಕ್ಷೇತ್ರ ಐತಿ ರಾಮಲಿಂಗ ಅಂತ. ಭಾಳ ಹಳಿ ಕಾಲದ ಗುಡಿ ಐತಿ ಬೈ. ನಾವು ಸಣ್ಣಾಗಿದ್ದು ಯಾವಾಗಂದ್ರೆ ಹೈಸ್ಕೂಲ್ಗೆ ಅದು ಇದ್ದಾಗ ಶ್ರಾವಣ ಇರ್ತೈತಿ ನೋಡ್ರಿ. ಆ ಶ್ರಾವಣ ಟೈಮ್ದಾಗ ನಮ್ಮ ದೋಸ್ತರ ನಾವು ಎಲ್ಲರೂ ಕೂಡಿ ಅವ್ನ ಅವ್ನ ಸೈಕಲ್ ತಗೊಂಡು ಬರ್ತಿದ್ವಿ ಇಲ್ಲಿ. ಎಟ್ಟ ಒಂದು ಹನ್ನೆರಡು ಕಿಲೋಮೀಟ್ರ್ ಆಕೈತಿ ಭಾಳ ನಮ್ಮ ಇಚ್ರಕರಂದ್ರೆ. ಸೈಕಲ್ ತೊಗೊಂಡು ಬಂದು ದುಂಬಡಿ ಹಾಕೊಂಡು ಡಬ್ಬಿ ಬಿಬ್ಬಿ ಕಟ್ಕೊಂಡ್ ಬರ್ತಿದ್ದು, ಫುಲ್ ದುಂಬಡಿ ಹಾಕಿ ಹೋಗ್ತಿದ್ದು ನಮ್ಮ ದೋಸ್ತ ದೋಸ್ತರು ನಾವೆಲ್ಲ. ಅದೆಲ್ಲ ಇಲ್ಲಿ ಬರೋಣ ನಮಗೆಲ್ಲ ಹಳೆ ನೆನಪಾಗ್ತೈತಿ. ನಮ್ಮ ದೋಸ್ತರು ವಿಡಿಯೋ ನೋಡ್ರಿ ಅಂದ್ರೆ ಮಕ್ಕಳು ಮಕ್ ಪಕ್ಕ ಕಮೆಂಟ್ ಮಾಡಿ ಹೇಳ್ತಾರೋ, ಬೈ ನಾವಿಲ್ಲಿ ಬರ್ತಿದ್ದಲ್ಲ ಅಂತ ಹೇಳ್ತಾರ ಅವರು. ಬೈ ಇದು ಕಟ್ಟಡಗಳು ನೋಡ್ರಿ ಎಷ್ಟು ಗಟ್ಟಿಮುಟ್ಟಿ ಅದಾವು. ಈಗಿನ ಕಾಲಗಳು ಬಿಲ್ಡಿಂಗ್ ನೋಡಿದೆಲ್ಲ ನೂರು ವರ್ಷ ಆದ ಬಳಿಕ ಬಿದ್ದ ಬಿಡ್ತಾವು. ಆದ್ರೆ ಇವು ಆ ಕಾಲ ಒಳಗೆ ಕಟ್ಟಿದೈತಿ ಗುಡಿ, ಅನಾಹುತ ಇನ್ನೂ ಹೆಂಗದಾವ ಹಂಗದಾವು. ಮತ್ತು ಡಿಸೈನಿಂಗು ಅಂತೂ ಅನಾಹುತ ಮಾಡ್ತೀರ ಟೈಮ್ ಒಳಗೆ. ಫುಲ್ ಎಲ್ಲ ಫಾರೆಸ್ಟ್ ಐತಿ ಬೈ ಇದು. ಫಾರೆಸ್ಟ್ ಒಳಗೆ ಮಸ್ತ್ ದೇವ್ರ ಗುಡಿ. ಇಲ್ಲಿ ಬಂದ್ರೆ ಮನ್ಸಿಗೆ ಸಮಾಧಾನ ಮತ್ತು ಪ್ರಶಾಂತ ಇರ್ತೈತಿ. ನೀವು ಬರಬೇಕಾ ಇಲ್ಲಿ ಬರ್ತಿರೋದನ್ನ ಅನ್ಕೊಂಡನು, ಅಥವಾ ನೀವು ಯಾರೀ ಬಂದು ಹೋಗಿರಿ ಅಂದ್ರೂ ಹೇಳ್ರಿ ನಾ ಇಲ್ಲಿ ಬಂದು ಹೋಗಿದ್ದೇನಂತ. ಇಲ್ಲೇ ಮ್ಯಾಲ ಹೋದ್ರೆ ಅಲ್ಲಂಪ್ರಭು ಗುಡಿ ಐತಿ, ಹಂಗೆ ಕೆಳಗಡೆ ಈ ಸೈಡ್ ಹೋದ್ರೆ ಧೂಳೇಶ್ವರ ಗುಡಿ ಐತಿ, ಧೂಳಬಾ ಅಂತ ಐತಿ. ಅಲ್ಲಿ ಒಂದ್ಸಲ ಯಾವಾಗಾರು ಭೇಟಿ ಕೊಡೋಣ. ಅಲ್ಲಂಪ್ರಭು ಗುಡಿಗೆ ನೆಕ್ಸ್ಟ್ ಟೈಮ್ ಯಾವಾರ ಬಂದಾಗ ಅಲ್ಲಿ ಹೋಗಿ ಬರೋಣ.
ಈ ತೀರ್ಥಕ್ಷೇತ್ರ ಆವರಣದಲ್ಲಿ ಬಹಳ ಚಿಕ್ಕ ಚಿಕ್ಕ ಗುಡಿಗಳು ಅದಾವು, ಮಂದಿರ ಅದಾವು. ಮತ್ತೆ ಇಲ್ಲಿ ನೋಡ್ರಿ, ಇಲ್ಲಿ ಬಾವಿ ತರ ಐತಿ, ಇಲ್ಲಿ ಆಮೆ ಅದು ಅದಾವು. ಇದು ಗುಡ್ಡದಾಗ ಐತಿ. ಆಶ್ಚರ್ಯವಾದ ಮಾತ ನಮ್ಮ ಶ್ರೀರಾಮ ಅವರು ಮಾಡಿ ಅಂತ ಲೀಲಾ ಇದೆ. ಜೈ ಶ್ರೀರಾಮ್.
ಬೈ ಇಲ್ಲಿ ಶ್ರೀ ಸೂರ್ಯಾನಂದ ಮಹಾರಾಜರು ಇದ್ರು. ಅವರ ಇಲ್ಲಿ ಗೋಶಾಲ ನಡೆಸ್ತಿದ್ರು. ಕಾಲಕ್ರಮೇಣವಾಗಿ ಮಹಾರಾಜರು ಆಗ್ತಾ ಆಗ್ತಾ ಈಗ ಈ ಸದ್ಯಕ್ಕೆ ಈ ಮಹಾರಾಜರು ಅದಾರು. ಇವ್ರು ಗೋಶಾಲ ಒಳಗೂ ನಾವು ಭೇಟಿ ಕೊಟ್ಟು ನೋಡೋಣ ಬರ್ರಿ. ಈಗ ಆಕಳುಗಳು ಸದ್ಯಕ್ಕಿಲ್ಲ, ಹೊರಗಡೆ ಕರ್ಕೊಂಡು ಹೋಗಿದಾರಂತ.
ಶ್ರೀರಾಮ ಅವರು ಇಲ್ಲಿ ಬಂದದ್ದಕ್ಕೆ, ಇಲ್ಲಿ ನೆಲೆಸಿದ್ದಕ್ಕೆ, ಅವ್ರು ಬಿಟ್ಟ ರಾಮ ಬಾಣಕ್ಕೆ ನೀರು ಉದ್- ಉದಯ ಆಗೈತಿ. ಅವ್ರ ಹೆಸ್ರ ಮೇಲೆ, ಶ್ರೀರಾಮ ಹೆಸ್ರ ಮೇಲೆ ರಾಮಲಿಂಗ ಅಂತ ಈ ಗುಡಿಗೆ ಹೆಸರೈತಿ. ಐತಿಹಾಸಿಕ ಸ್ಥಳ ಐತಿ. ನೀವೇನ್ರಿ ಬರ್ಬೇಕು ಅನ್ಕೊಂಡಿದ್ರೆ ಪಕ್ಕಾ ಬರ್ರಿ. ನೋಡಾಕಂತೂ ಪ್ಲೇಸ್ ನನ್ನ ಲ್ಯಾಂಗ್ವೇಜ್ನ ಹೇಳ್ಬೇಕಂದ್ರೆ ಬೆಂಕಿ ಬಯ್ಯ. ಈ ಟೇಳಿ ವಿಡಿಯೋ ಎಲ್ಲ ಮುಗಿಸಿರ್ತಾನೋ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಅನ್ಕೋತಾನೋ. ಇದೇ ಥರ ಮತ್ತೆ ಬರ್ತಿರ್ತಾನೋ ವಿಡಿಯೋ ತೊಗೊಂಡು ಅನ್ಕೋತಕ. ಟೇಕ್ ಕೇರ್, ಬಾಯ್ ಬಾಯ್. ನಿಮಗೇನ್ರಿ ಇದೇ ಥರ ಪ್ಲೇಸ್ಗಳು ಗೊತ್ತಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇನ್ಸ್ಟಾಗ್ರಾಮ್ದಾಗೂ ಫಾಲೋ ಮಾಡಿರಿ. ನಿಮ್ಮ ಸಪೋರ್ಟ್ ಬೇಕ್ರಿ. ಈ ವಿಡಿಯೋಲ್ಲ ಮುಗಿಸ್ತಾನೋ. ನಮಸ್ಕಾರಪ್ಪ ನಮ್ಮ ಮಂದಿಗೆ, ಮತ್ತೆ ಸಿಗೋಣ, ಬಾಯ್.